ಶ್ರೀನಿವಾಸಪುರ ತಾಲೂಕಿನ ಶೇಷಾಪುರ ಗ್ರಾಮದ ಮಜರಾ ನಾರಾಯಣಪುರದಲ್ಲಿ ಸರ್ಕಾರಿ ಜಾಗದ ಒತ್ತುವರಿ ಆರೋಪ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಗ್ರಾಮದ ಸರ್ವೆ ನಂಬರ್ 76ರಲ್ಲಿ ಖರಾಬಿ ಎಂದು ದಾಖಲಾಗಿರುವ ಸುಮಾರು 20 ಗುಂಟೆ ಬಂಡಿ ದಾರಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ತಿನ್ನಲಿ ಲಕ್ಷ್ಮಮ್ಮ ನಾರಾಯಣಪ್ಪರವರ ಪುತ್ರರಾದ ರಾಜಣ್ಣ ಮತ್ತು ಮಂಜುನಾಥ್ ಈ ಜಾಗವನ್ನ ಕಬಳಿಸಿದ್ದಾರೆ ಎನ್ನಲಾಗಿದ್ದು, ಈ ದಾರಿಯನ್ನ ಸುಮಾರು 10 ಕುಟುಂಬಗಳು ಹಲವು ವರ್ಷಗಳಿಂದ ತಮ್ಮ ಹೊಲ ತೋಟಗಳಿಗೆ ಹೋಗಲು ಬಳಸುತ್ತಿದ್ದರು. ಮೇವು ಮತ್ತು ತರಕಾರಿ ಸಾಗಣೆಗೆ ಈ ದಾರಿ ಅತ್ಯಗತ್ಯವಾಗಿತ್ತು. ಆದರೆ ಈಗ ದಾರಿ ಮುಚ್ಚಿರುವುದರಿಂದ ರೈತರು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ.
ಸುಮಾರು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀವಿ. ನೀರಿಗಂತೂ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ. ಸುಮಾರು ಜಮೀನುಗಳಿಗೆ ದಾರಿ ಕೊಡ್ತಾ ಇಲ್ಲ ಓಡಾಡೋಕ್ಕೆ. ಇಲ್ಲಿ ನಮ್ಮ ಜಮೀನು ಮೇಲೆ ಇರ್ತಕ್ಕಂಥ ಶೇಷಾಪುರ ಗ್ರಾಮಸ್ಥರಾದ ತಿಂಗ್ಳಿ ನಾರಾಯಣಪ್ಪ, ಅವ್ರ ಮಕ್ಕಳಾದ ರಾಜಣ್ಣ, ಮಂಜುನಾಥ್ ಅವರು ಓಡಾಡೋಕ್ಕೆ.
ಮಾತಾಡಿ.
ಸರ್, ನಮ್ಮ ಹೆಸರು ಅರವಿಂದ್ ಅಂತ, ನಾರಾಯಣಪುರ ಗ್ರಾಮಸ್ಥರು, ಶ್ರೀನಿವಾಸಪುರ ತಾಲೂಕು. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ, ಇದು ಸುಮಾರು ವರ್ಷಗಳಿಂದ ಈ ಕೆಳಗಡೆ ಜಮೀನವ್ರಿಗೆ ರಸ್ತೆ ಇಲ್ಲ. ಈ ರಸ್ತೆ ಸಮಸ್ಯೆಯಿಂದ ಏನಾಗಿದೆ ಅಂದರೆ, ಸಾರ್ವಜನಿಕರಿಗೆ ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ತುಂಬ ತೊಂದರೆ ಆಗ್ತಿದೆ. ಈ ತೊಂದರೆಗೆ ಅಡ್ಡಿಪಡಿಸ್ತಾ ಇರೋದು ಯಾರಂದರೆ, ಸರ್ವೆ ನಂಬರ್ 76 ತಿಂಗ್ಳಿ ನಾರಾಯಣಪ್ಪನವರಾದ ಮತ್ತು ಅವರ ಮಕ್ಕಳಾದ ರಾಜಣ್ಣ ಮತ್ತು ಮಂಜುನಾಥ್ ಅವರು, ಇವರು ಅಡ್ಡಿಪಡಿಸ್ತಿದ್ದಾರೆ. ಇದರಲ್ಲಿ ಏನಿದೆ ಅಂದರೆ, ಈ 76 ಸರ್ವೆ ನಂಬರಲ್ಲಿ ಬಾ ಖರಾಬ್ ಅಂತ ಹೇಳ್ಬಿಟ್ಟು ಬಂಡಿ ಖರಾಬ್ 20 ಗುಂಟೆ ಇದೆ. ನಾವು ಸಾರ್ವಜನಿಕವಾಗಿ ಎಷ್ಟೇ ಸಲ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಂಡ್ರು ಕೂಡ ಅವ್ರು ಯಾವುದೇ ಕಾರಣಕ್ಕೂ ಬಿಡದಿರ ಕೆಳಗಡೆ ಜಮೀನಿಗೆ ಅಡ್ಡಿಪಡಿಸಿ ನಮಗೆ ಯಾವುದೇ ಕಾರಣ ಎಲ್ಲ ರೀತಿಯಲ್ಲೂ ತೊಂದರೆ ಕೊಡ್ತಾನೆ ಇದ್ದಾರೆ ಅವರು. ಏನಾಗಿದೆ ಅಂದರೆ, ಈಗ ಕೆಳಗಡೆ ಸುಮಾರು 20 ಎಕರೆ 30 ಎಕರೆ ಜಮೀನು ಇದೆ. ಅವರು ಓಡಾಟಕ್ಕೆ ಇಲ್ಲಿಂದ ತುಂಬ ಜಾಸ್ತಿ ತೊಂದರೆ ಆಗಿದೆ. ಈಗ ಏನು ಮಾಡ್ತಿದ್ದಾರೆ ಅಂದರೆ, ಅವರು ಅಲ್ಲಿ ನೋಡಿ, ಅಲ್ಲಿ ಕೂಸುಗಳು ನಾಟಿದ್ದಾರೆ. ರಸ್ತೆ ನೋಡಿ ಈ ಕಡೆ ಅವ್ರಿಗೆ ಬರುತ್ತೆ ಹದ್ದು ಬಸ್ತು, ಅವ್ರು ನೋಡಿ ಅಲ್ಲಿ ಹಾಕಿದ್ದಾರೆ. ನಾವು ಹೆಂಗೆ ಸರ್ ಕೆಳಗಡೆ ಹೋಗೋದು? ಅಶ್ವತ್ಥಪ್ಪನವ್ರ ಜಮೀನಿಗೆ ಹೆಂಗೆ ಸರ್ ಹೋಗೋದು? ಕೆಳಗಡೆ ಸುಮಾರು ಜನಗಳಿದ್ದಾರೆ ರೈತರು. ಇವ್ರು ರೈತರ ಜಮೀನಿಗೆಲ್ಲ ಹೆಂಗೆ ಓಡಾಡೋದು? ಇದು ನಮಗೆ ನೀವು ನಮಗೆ ಹಿತಾರ್ಥಿ ಮಾಡಿಕೊಡ್ಬೇಕು. ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಲಿ ತನಿಖೆ ಮಾಡಿ ಸೂಕ್ತವಾದ ಕ್ರಮದಲ್ಲಿ ನ್ಯಾಯವನ್ನು ಒದಗಿಸ್ಬೇಕು ನಮಗೆಲ್ಲರಿಗೂ. ಇದು.